ಎಲ್ರಿಗೂ ನಮಸ್ಕಾರ. ಸೌಜನ್ಯ ವಿಚಾರಕ್ಕೆ ಮಾತ್ರವಲ್ಲ, ಧರ್ಮಸ್ಥಳದಲ್ಲಿ ಏನೆಲ್ಲ ಆಗಿದೆ ಅನ್ನುವಂತ ಆರೋಪಗಳಿದೆ, ಆ ಯಾವ ವಿಚಾರಕ್ಕೂ ನ್ಯಾಯ ಸಿಗೋದಿಲ್ಲ ಅನ್ನುವಂತ ಸಂದರ್ಭದಲ್ಲಿ ಬಹುತೇಕವಾಗಿ ಎಲ್ಲರೂ ನಿರಾಶರಾಗಿದ್ದಂತಹ ಸಂದರ್ಭದಲ್ಲಿ ಒಂದು ಇಪ್ಪತ್ತು ದಿವಸಗಳ ಹಿಂದೆ ಅಥವಾ ಮೂವತ್ತು ದಿವಸಗಳ ಹಿಂದೆ ಆದಂತಹ ಕೆಲವು ಘಟನೆಗಳು ಇವತ್ತು ಸೌಜನ್ಯ ವಿಚಾರಕ್ಕೆ ಮಾತ್ರವಲ್ಲ, ಇನ್ನು ಹಲವಾರು ಬೇರೆ ಬೇರೆ ರೀತಿಯ ವಿಚಾರಗಳು ಆ ಭಾಗದಲ್ಲಿ ಆಗಿರುವಂತಹ ದುಷ್ಕೃತ್ಯಗಳಿಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಕ್ಲೋಸರ್ ನ್ಯಾಯ ಸಿಗುವಂತಹ ಒಂದು ಸಾಧ್ಯತೆ ಸೃಷ್ಟಿಯಾಗಿದೆ ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕು. ಬಹಳ ಜನ ಆಗ್ಲೇ ಜನವಾದಿ ಗೌರಮ್ಮ ಅವರು ಹೇಳಿದಾಗೆ ಎರಡ್ ಸಾವಿರದ ಹನ್ನೆರಡರಿಂದಾನೆ ಸೌಜನ್ಯ ವಿಚಾರ, ಅದಕ್ಕಿಂತ ಮೊದಲು ಪದ್ಮಲತಾ ಸೇರಿದಂತೆ ಬೇರೆ ಬೇರೆ ಹೋರಾಟಗಳು ನಡೆದಿತ್ತು. ಸೌಜನ್ಯ ವಿಚಾರವಾಗಿಯೇ ದೊಡ್ಡ ಹೋರಾಟಗಳನ್ನ ಆ ಭಾಗದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಜನವಾದಿ ಸಂಘಟನೆಗಳು ಸೇರಿದಂತೆ ಹಲವಾರು ಸಂಘಟನೆಗಳು ಮಾಡಿದ್ರು. ಅದಾದ ನಂತರ ಆವತ್ತಿನ ಸಂದರ್ಭದಲ್ಲಿ ಒತ್ತಡ ಬಂದು ಸಿಬಿಐ ತನಿಖೆ ಆಯಿತು. ಸಿಬಿಐ ತನಿಖೆ ಆಗಿ ಸಿಬಿಐ ತನಿಖೆಯಲ್ಲಿ ಯಾರೋ ಒಬ್ಬ ಆರೋಪಿ ಅಂತ ಆದ, ಆದ್ರೆ ಆರೋಪಿ ನಿರಪರಾಧಿ ಅಂತ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆದೇಶ ಬಂತು. ಆತ ಮಾಡಿಲ್ಲ ಅಂತ. ಹಾಗಾದ್ರೆ ಮಾಡಿದವರು ಯಾರು? ಎರಡ್ ಸಾವಿರದ ಇಪ್ಪತ್ತ್ ಮೂರು ಜುಲೈ ಮತ್ತು ಆಗಸ್ಟ್ ಅಲ್ಲಿ ಬಹುಶಃ ಅವರು ನಿಮ್ಮ ಹೆಸರು ಮಾಡ್ತಾರೆ ಜಗದೀಶ್ ಅವ್ರು ಹೇಳಿದಾಗೆ ಹಲವಾರು ಜನ ಆ ಸಂದರ್ಭದಲ್ಲಿ ಅದು ಸೋಷಿಯಲ್ ಮೀಡಿಯಾದಲ್ಲೇ ಶುರುವಾಗಿತ್ತು, ಯಾರು ಹಾಗಾದ್ರೆ ಅಂತ. ಆ ಸಂದರ್ಭದಲ್ಲಿ ನಾವು ಸಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ನಾವು ಮುನ್ನೂರ ಐವತ್ತು ಕಿಲೋಮೀಟರ್ಗಳ ಹದಿನಾಲ್ಕು ದಿನಗಳ ಪಾದಯಾತ್ರೆಯನ್ನ ಬೆಳ್ತಂಗಡಿಯಿಂದ ಆರಂಭಿಸಿ ಧರ್ಮಸ್ಥಳಕ್ಕೆ ಬಂದು ವೀರೇಂದ್ರ ಹೆಗ್ಗಡೆ, ಯಾಕಂದ್ರೆ ಅವರು ರಾಜ್ಯಸಭಾ ಸದಸ್ಯರು, ಅವರನ್ನು ಭೇಟಿ ಮಾಡಿ ಅವತ್ತು ಸೌಜನ್ಯ ಅವರ ಮನೆಯಲ್ಲೇ ಉಳಿದು ನಾವು ಹದಿನಾಲ್ಕು ದಿನಗಳ ಪಾದಯಾತ್ರೆ ಮುಗಿಸ್ಕೊಂಡು ಬೆಂಗಳೂರು ಬಂದ್ವಿ. ನೂರಾರು ಜನ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ರು. ಸಾವಿರಕ್ಕಿಂತ ಹೆಚ್ಚು ಜನ ಬೆಂಗಳೂರಿನಲ್ಲಿ ಸೆಪ್ಟೆಂಬರ್ ಎಂಟರ ಏನು ನಮ್ಮ ಸಮಾರೋಪ ಇತ್ತು, ಆವತ್ತು ಆ ಆ ಸಮಾರೋಪಕ್ಕೂ ಬಂದಿದ್ರು. ಆ ಸಂದರ್ಭದಲ್ಲಿ ನಾವು ಮುಖ್ಯಮಂತ್ರಿಗಳಿಗೂ ಒಂದಷ್ಟು ಪತ್ರ ಕೊಟ್ವಿ, ವೀರೇಂದ್ರ ಹೆಗ್ಗಡೆ ಅವರಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ. ನಾನು ಕೆಲವೊಂದು ಸಂದರ್ಭದಲ್ಲಿ ಯೋಚನೆ ಮಾಡ್ತಿದ್ವಿ, ಧರ್ಮಸ್ಥಳಕ್ಕೆ ಬಹುಶಃ ಯಾರು ಹೋಗಿದ್ದಾರೋ ಇಲ್ಲಿ ಬಿಟ್ಟಿದಾರೋ ಗೊತ್ತಿಲ್ಲ. ನಾನಂತೂ ನಾಲ್ಕಾರು ಐದಾರು ಸಲ ಹೋಗಿದ್ದೀನಿ, ಮುಡಿ ಕೊಟ್ಟಿದ್ದೀನಿ, ಹುಂಡಿಗೂ ದುಡ್ಡು ಹಾಕಿದ್ದೀನಿ. ಯಾರು ಹೋಗಿಲ್ಲ ಅಂದ್ರೆ ಬಹುತೇಕ ಮನೆಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಇರೋರು ಯಾರಾದ್ರೂ ಒಬ್ರು ಹೋಗೇ ಹೋಗಿರ್ತಾರೆ. ಶ್ರದ್ಧಾ ಕೇಂದ್ರ ಅಂತ ಜನ ನಂಬಿದ್ದಾರೆ, ಆದ್ರೆ ಅಲ್ಲಿ ಏನಿದೆ ಅನ್ನೋದು ಬೇರೆನೇ ವಿಚಾರ. ಆದ್ರೆ ನಾವು ಅದನ್ನ ಗಮನಿಸಿಕೊಂಡು ಶ್ರದ್ಧಾ ಅದೊಂದು ಕೇಂದ್ರ, ಜೊತೆಗೆ ಇವರು ಹೆಗ್ಗಡೆ ರಾಜ್ಯಸಭಾ ಎಂಪಿ ಅಂತೇಳಿ ನಾವೊಂದು ಏಳು ಅಂಶಗಳ ಅವರು ಒಬ್ಬ ರಾಜ್ಯಸಭಾ ಸದಸ್ಯರಾಗಿ ಯಾವ ಜವಾಬ್ದಾರಿನ ನಡ್ಕೊಳ್ಬೇಕು ಅಂತ ನೇರವಾಗಿ ಅವ್ರು ನೆನಪಿಸುವಂತ ಕೆಲಸ ಮಾಡಿದ್ವಿ. ನಮ್ಮ ಒಂದು ಪಕ್ಷದ ನಿಯೋಗ, ನಮ್ಮ ಎಸ್ ಎಚ್ ಲಿಂಗೇಗೌಡರು ಉಪಾಧ್ಯಕ್ಷರಾಗಿದ್ದರು, ಅವರ ನೇತೃತ್ವದಲ್ಲಿ, ಅವರು ಇತ್ತೀಚೆಗೆ ಅಪಘಾತದಲ್ಲಿ ತೀರೋದು ನಿಮ್ಗೆ ಗೊತ್ತಿರ್ಬೋದು, ಅವರ ನೇತೃತ್ವದಲ್ಲಿ ಐದು ಜನರ ನಿಯೋಗ ಬಹುಶಃ ನೇರವಾಗಿ ಈ ವಿಚಾರದಲ್ಲಿ ಇಲ್ಲಿ ತನಕ ವೀರೇಂದ್ರ ಹೆಗ್ಗಡೆಯವರನ್ನ ಮಾತಾಡಿಸಿದವರೇ ಇಲ್ಲ. ನಾವು ಐದು ನಮ್ಮ ಪಕ್ಷದಿಂದ ಐದು ಜನರ ನಿಯೋಗ ಹೋಯಿತು. ಆ ಪಾದಯಾತ್ರೆ ಸಂದರ್ಭದಲ್ಲಿ ನಾನು ಮೌನವ್ರತ ಇದ್ದಲ್ಲಿ ಮೌನವ್ರತದಲ್ಲಿ ಹಗಲೊತ್ತಲ್ಲಿ, ಹಾಗಾಗಿ ನಾನು ಹೋಗಿಲ್ಲ. ನಾವು ಕೊಟ್ವಿ. ಬಹಳ ಮುಖ್ಯವಾಗಿ ವೀರೇಂದ್ರ ಹೆಗ್ಗಡೆಯವರ ಇದ್ರ ಬಗ್ಗೆ ಯಾಕೆ ಗಮನ ಹರಿಸಬೇಕು ಅಂದ್ರೆ, is Is our representative, ವಿಶೇಷವಾಗಿ ರಾಜ್ಯಸಭಾ ಎಂಪಿ. ಅದು ರಾಜ್ಯಸಭೆಯಲ್ಲೂ ಚರ್ಚೆಗೆ ಬರುವಂತಹ ಅಂಶಗಳು ಅದರಲ್ಲಿದ್ದು. ಒಂದು ಮುಖ್ಯವಾದ ವಿಚಾರ, ಎರಡು ವಿಚಾರ ಹೇಳಬೇಕು ಅಂದ್ರೆ, ನಮ್ಮ ರಾಜ್ಯದಲ್ಲಿ ಪ್ರತಿ ವರ್ಷ ಸರಾಸರಿಯಾಗಿ ಹದಿನೈದು ಸಾವಿರಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳು ವೇಶ್ಯಾವಾಟಿಕೆಗೆ ದೂಡಲ್ಪಡ್ತಾ ಇದ್ದಾರೆ, ಹ್ಯೂಮನ್ ಟ್ರಾಫಿಕಿಂಗ್ ಆಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮಗೆ ಸಿಕ್ಕಂತ ಮಾಹಿತಿ ಪ್ರಕಾರ ಅದರ ಹಿಂದಿನ ಮೂರು ವರ್ಷಗಳಲ್ಲಿ ನಲವತ್ತು ಸಾವಿರಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳು ನಾಪತ್ತೆ ಆಗಿರೋದು ನಮ್ಮ ರಾಜ್ಯದಲ್ಲಿ ವರದಿಯಾಗಿದೆ. ಅದೇ ರೀತಿಯಲ್ಲಿ ನಮ್ಮ ರಾಜ್ಯದಲ್ಲಿ ನಮ್ಮ ಬಹಳ ದೊಡ್ಡ ನ್ಯಾಯಾಂಗ, ಕಾರ್ಯಾಂಗ, ಪೊಲೀಸು ಎಲ್ಲ ಇರುವಂತ ನಮ್ಮ ಏನು ಈ ಪವಿತ್ರ ಭೂಮಿಯಲ್ಲಿ ಕೇವಲ ಒಂದು ಪಾಯಿಂಟ್ ಒಂದು ಎಂಟು one point one eight percent ಪ್ರಕರಣಗಳಲ್ಲಿ ಮಾತ್ರ ಅತ್ಯಾಚಾರ ಪ್ರಕರಣಗಳಲ್ಲಿ ಇವತ್ತು ಶಿಕ್ಷೆ ಆಗ್ತಾ ಇದೆ. Conviction rate, this is our conviction rate. ಅಂದ್ರೆ ಸಾವಿರ ಪ್ರಕರಣಗಳು ದಾಖಲಾಗಿದ್ರೆ, ಇದು ನಮ್ಮ ಇಷ್ಟು ಸಾವಿರ ಪ್ರಕರಣಗಳಲ್ಲಿ ಅತ್ಯಾಚಾರ ಆಗಿದೆ ಅಂದ್ರೆ ಕೋರ್ಟ್ ಅಲ್ಲಿ ಶಿಕ್ಷೆ ಸಿಕ್ಕಿರೋದು ಕೇವಲ ಹನ್ನೊಂದು ಜನಕ್ಕೆ, ಕೇವಲ ಹನ್ನೊಂದು ಜನಕ್ಕೆ. ಇಂತಹ ದುಸ್ಥಿತಿ ಇದೆ. ಹಾಗಾಗಿ ಇವೆಲ್ಲ ಬದಲಾಗಬೇಕು. ಇದನ್ನ ನೀವು ಕಾನೂನಾತ್ಮಕ ಪರಿಹಾರಗಳನ್ನ ಹುಡುಕಬೇಕು ಅಂತ ವೀರೇಂದ್ರ ಹೆಗ್ಗಡೆ ಅವ್ರಿಗೆ ಹೇಳಿದ್ವಿ. ಅದೇ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಆಗಸ್ಟ್ ಎಂಟನೇ ತಾರೀಕು ಹೋಗಿ ನಾವು ಕೊಟ್ಟಾಗ ಈ ಎಲ್ಲ ಅಂಶಗಳಿತ್ತು. ವಿಶೇಷವಾಗಿ ಸೌಜನ್ಯ ಸುರ ಮಹಿಳಾ ಸುರಕ್ಷಾ ಆಯೋಗ ಮಾಡಿ ನೀವು ಅಂತ ಹೇಳಿ ನಾವು ಅವ್ರು ಕೊಟ್ವಿ. ಎಲ್ಲೆಲ್ಲಿ ಹೆಣ್ಣುಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಕಿರುಕುಳ ಆಗುತ್ತಂತ ಕಡೆಗಳಲ್ಲಿ ಆ ಆಯೋಗ ಆಯೋಗ ಇಂಟರ್ಫಿಯರ್ ಆಗಿ ಕೆಲವೊಂದು ಏನು ಸಿಸಿಟಿವಿ ಅಳವಡಿಸೋದು ಇವೆಲ್ಲ ಸೇರಿಸಿದಂತೆ ಮಾಡಬೇಕು. ಫಾಸ್ಟ್ ಟ್ರ್ಯಾಕ್ ಕೋರ್ಟ್, ದ್ವಾರಕಾನಾಥ್ ಅವ್ರು ಹೇಳ್ತಾ ಇದ್ರು, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳನ್ನ ಮಾಡಿ ಈ ವಿಶೇಷ ಏನು ಅತ್ಯಾಚಾರದ ಪ್ರಕರಣಗಳನ್ನ ವಿಶೇಷ ಪ್ರಕರಣಗಳಾಗಿ ಪರಿಗಣಿಸಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡಿ ಅಂತ ಕೇಳಿದ್ವಿ. ಅದೇ ರೀತಿಯಲ್ಲಿ ವಿಶೇಷ ತನಿಖಾ ತಂಡ ರಚಿಸಬೇಕು. ಮತ್ತೆ ಆ ವಿಶೇಷ ತನಿಖಾ ತಂಡ ಅಲ್ಲಿ ಯಾರು ವಿಶೇಷವಾಗಿ ಸೌಜನ್ಯ ಪ್ರಕರಣದಲ್ಲಿ ತನಿಖಾಧಿಕಾರಿಗಳಿದ್ರು ಅವರನ್ನು ಸಹ ಅವರು ತನಿಖೆಗೆ ಒಳಪಡಿಸಬೇಕು ಅನ್ನೋದಿತ್ತು. ಇನ್ನೊಂದು ಮುಖ್ಯವಾಗಿ ಹೈಕೋರ್ಟ್ನ ಅಥವಾ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಈ ಒಟ್ಟಾರೆ ಅಸಹಜ ಪ್ರಕರಣಗಳು ಏನಿದೆ ಆವತ್ತು ಬಂದಿದ್ದ ಮಾಹಿತಿ ಅದರ ಬಗ್ಗೆ ನ್ಯಾಯಾಂಗ ತನಿಖೆ ಆಗಲಿ ಅಂತ ಸಹ ಕೇಳಿದ್ವಿ. ನಾವು ಬಹಳ ಸ್ಪಷ್ಟವಾಗಿ ನೀವೆಲ್ಲ ಅದನ್ನು ಓದಿದ್ರೆ ಗೊತ್ತಾಗುತ್ತೆ, ಹಲವಾರು ವಿಚಾರಗಳನ್ನ ಇಟ್ಕೊಂಡು ನಾವು ಕೇಳಿದ್ವಿ. ಆದರೆ ತದನಂತರ ಅದು ಮಾಮೂಲಿಯಾಗಿ ನಿಮ್ಗೆ ಗೊತ್ತಿರಬಹುದು, ಇವತ್ತು ಮುನ್ನೂರಕ್ಕಿಂತ ಹೆಚ್ಚು ಜನರ ಮೇಲೆ ಮಾತನಾಡಬಾರದು ಅಂತ ವೀರೇಂದ್ರ ಹೆಗ್ಗಡೆ ತಮ್ಮ ಏನೋ ಹೆಸರು ಹರ್ಷೇಂದ್ರ ಕುಮಾರ್ ಅವನು ಅವನು ನೋಟಿಸ್ ಕಳಿಸಿದ, ಇನ್ನು ನಮಗ್ ಬಂದಿಲ್ಲ. ನಾನು ಧರ್ಮಸ್ಥಳಕ್ಕೆ ಹೋಗಿ ನಿಮ್ ಉಡಿ ಕೊಟ್ಟು ಏನೇನು ಹುಂಡಿಗೆ ಹಾಕಿದ್ನೋ ಅದಕ್ಕೆ ಬಡ್ಡಿ ಚಕ್ರಬಡ್ಡಿ ಸಮೇತವಾಗಿ ಇನ್ನೂ ನಾಲ್ಕಾರು ಜನರು ಹುಂಡಿಗೆ ಹಾಕಿ ದುಡ್ಡೆಲ್ಲ ಸೇರಿಸಿ ಇವತ್ತು ಬಹುಶಃ ಅವನು ಕಳಿಸುವಂತ ಇದರಲ್ಲಿರುತ್ತೆ. ಏನೋ ಐನೂರು ಪುಟ, ಐನೂರ ಅರವತ್ತೆಂಟು ಪುಟಗಳ ಸಾವಿರ ಪುಟನ ಜೊತೆಗೆ ಪೆನ್ ಡ್ರೈವ್ ಅಂತ ಇನ್ನೂ ನನಗೆ ಸಿಕ್ಕಿಲ್ಲ. ಇವತ್ತು ನಮ್ಮ ನ್ಯಾಯಾಂಗವನ್ನ ದುರ್ಬಳಕೆ ಮಾಡಿಕೊಂಡು ನ್ಯಾಯಾಂಗವನ್ನ ದುರ್ಬಳಕೆ ಮಾಡಿಕೊಂಡು ಇವತ್ತು ಮಾಧ್ಯಮದವರ ಬಾಯಿ ಮುಚ್ಚಿಸುವಂತ ಕೆಲಸ ಮಾಡಿದ್ದಾರೆ, ಜನರ ಬಾಯಿ ಮುಚ್ಚಿಸುವಂತ ಕೆಲಸ ಮಾಡಿದ್ದಾರೆ. ಐವತ್ತು ವರ್ಷ ಆಯ್ತು ತುರ್ತು ಪರಿಸ್ಥಿತಿ ಘೋಷಣೆ ಆಗಿ. ಆವತ್ತು ಏನು ಕೆಲವೊಬ್ರು ಬಗ್ರಪ್ಪ ಅಂದ್ರೆ ಮಳಗೆ ಬಿಟ್ರು ತೆವಳೆ ಬಿಟ್ರು ಅಂತಾರಲ್ವಾ, ಆ ತರಕ್ಕೆ ಇವತ್ತಿನ ಮಾಧ್ಯಮಗಳ ಪರಿಸ್ಥಿತಿ. ಹಾಗಾಗಿ ನಮ್ಮ ಹೋರಾಟ ಬಹಳ ಗಂಭೀರವಾಗಿತ್ತು, ಪ್ರಾಮಾಣಿಕವಾಗಿತ್ತು, ಬದ್ಧತೆಯಿಂದ ಕೂಡಿತ್ತು. ರಾಜ್ಯದ ಹತ್ತಾರು ಸಂಘಟನೆಗಳು ಬಂದು ನಮಗೂ ಅವತ್ತು ಬೆಂಬಲಿಸಿದ್ರು. ಆದ್ರೆ ಮಾಧ್ಯಮಗಳಲ್ಲಿ ಬಹುತೇಕವಾಗಿ ವರದಿ ಆಗಲೇ ಇಲ್ಲ. ಯಾಕಂದ್ರೆ ಇವತ್ತು ಮಾರಾಟಕ್ಕಿರುವಂತಹ ಮಾಧ್ಯಮಗಳು ಮತ್ತೆ ಡರ್ಪೋಕ್ ಮಾಧ್ಯಮಗಳು ಸ್ಪಷ್ಟವಾಗಿ ಹೇಳ್ಬೇಕು. ಅದೇ ಕಾರಣದಿಂದಾಗಿನೇ ಇವತ್ತು ಅವರು ಕೊಟ್ಟಿರುವಂತಹ ಮುನ್ನೂರ ಐವತ್ತು ಜನರ ಲಿಸ್ಟ್ ನೋಡಿದ್ರೆ ಅದರಲ್ಲಿ ನೈಂಟಿ ಪರ್ಸೆಂಟ್ ಯೂಟ್ಯೂಬರ್ಸ್ ಇದ್ದಾರೆ. ಸಾರ್ವಜನಿಕ ಏನು ಸಿಟಿಸನ್ ಜರ್ನಲಿಸಂ ಅಂತೀವಲ್ವಾ, ಅವರೇ ಇದ್ದಾರೆ. ಈ ಸಂದರ್ಭದಲ್ಲಿ ನಾನೊಬ್ಬ ಮಹಾತ್ಮ ಗಾಂಧೀಜಿ ಅನುಯಾಯಿಯಾಗಿ ಮಹಾತ್ಮ ಗಾಂಧೀಜಿ ಅವರು ಹೇಳಿದಾಗೆ ಯಾವುದೇ ಕಾನೂನಾಗಲಿ ಅಥವಾ ತೀರ್ಪಾಗಲಿ ಅನೈತಿಕವಾಗಿದ್ರೆ ಅದನ್ನ ನಾವು ರೆಸಿಸ್ಟ್ ಮಾಡಬೇಕು, ಅಹಿಂಸಾತ್ಮಕವಾಗಿ ರೆಸಿಸ್ಟ್ ಮಾಡಬೇಕು. ಹಾಗಾಗಿ ನಾ ನ್ಯಾಯಾಂಗ ನಿಂದನೆ ಇನ್ನೊಂದಕ್ಕೆ ನಾನಂತೂ ಎದುರೋದಿಲ್ಲ, ನಮ್ಮ ಕೆಲಸ ನಡೀತಾ ಇರುತ್ತೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ನಮ್ದು ಪುಟ ಇತ್ತು, ಅಫಿಷಿಯಲ್ ಫೇಸ್ಬುಕ್ ಪೇಜು, ನಾಲ್ಕು ಕಾಲು ಲಕ್ಷಕ್ಕಿಂತ ಹೆಚ್ಚು ಜನ ಅದರ ಸಬ್ಸ್ಕ್ರೈಬರ್ಸ್ ಆಗಿದ್ರು. ಕೋಟಿಗಟ್ಟಲೆ ಕೆಲವೊಂದು ವಿಡಿಯೋಗಳು ಕೋಟಿಗಟ್ಟಲೆ ಓಡಿದ್ವು ಅದರಲ್ಲಿ. ಅಂತ ಇಡೀ ಫೇಸ್ಬುಕ್ ಪೇಜು ಅವರ ಕಾರಣದಿಂದಾಗಿ ಏನು ಧರ್ಮಸ್ಥಳದ ಯಾವನೋ ಒಬ್ಬ ಹೋಗಿ ಕೋರ್ಟ್ಗೆ ಹೋಗಿ ಅದರ ಬಗ್ಗೆ ತಂದು ಫೇಸ್ಬುಕ್ ಅದನ್ನ ಆಲ್ಮೋಸ್ಟ್ ಡಿಲೀಟ್ ಮಾಡುವಂತ ಸ್ಥಿತಿಗೆ ತಂದು ನಮ್ಮ ನಮ್ಮ ಬಲವನ್ನೇ ಮುರಿಲಾಯಿತು. ಇವತ್ತು ನನಗಿನ್ನೂ ಬಂದಿಲ್ಲ, ನ್ಯಾಯಾಂಗ ನಿಂದನೆ ಆದ್ರೂ ನಾನೇನು ಕೇರ್ ಮಾಡೋದಿಲ್ಲ. ನಮ್ಮಂತ ನಾವ್ಯಾರು ಬಹುತೇಕ ಜನ ಅದೇ ತರಕಿದ್ದಾರೆ. ಇವತ್ತು ಜಸ್ಟಿಸ್ ಅಂತೂ ಗೋಪಾಲ್ ಗೌಡ್ರು ಹೇಳುವಾಗ ನಾನು ಅವರಲ್ಲಿ ಕೇಳ್ಕೊಳ್ಳೋದೇನು ಅಂದ್ರೆ, ಬಹುತೇಕ ಮಾಧ್ಯಮಗಳಲ್ಲಿ ಇವತ್ತು ಇಲ್ಲ ಇನ್ಕಾಂಪಿಟೆಂಟ್ ಲೀಗಲ್ ಸೆಲ್ ಇದೆ. ಹೋಗಿ ಅಲ್ಲಿ ಹೋಗಿ ಅವ್ರು ಪ್ರಶ್ನೆ ಮಾಡೋದಕ್ಕೂ ಇರಲಿಲ್ಲ, ಆ ಗ್ಯಾಗ್ ಆರ್ಡರ್ನ ತೆರವು ಮಾಡುವಂತ ಕೆಲಸವನ್ನು ಯಾರು ಮಾಡಿದಾರೆ ಅಂತ ನಮಗೆ ಗೊತ್ತಿಲ್ಲ. ದಯವಿಟ್ಟು ನಿಮ್ಮಂತವ್ರು ಸಹ ದ್ವಾರಕನಾಥ್ ನೀವು ಸಹ ನಿಮ್ಮಂತವರು ಆ ಗ್ಯಾಗ್ ಆರ್ಡರ್ ಏನಿದೆ ಮುನ್ನೂರೈವತ್ತು ಜನರು ಕೊಟ್ಟಿರೋದು, ನೀವು ದಯವಿಟ್ಟು ಅದನ್ನ ತೆರವು ಮಾಡಿಸುವಂತ ಒಂದು ಕೆಲಸವನ್ನ ಮಾಡಬೇಕು. ಧನಂಜಯ ಅವರು, ನಾವು ಧನಂಜಯ ಅವರು ಮೊನ್ನೆ ರಾತ್ರಿ ರಾತ್ರಿ ಹನ್ನೆರಡು ಗಂಟೆನಲ್ಲಿ ನಾವು ಭೇಟಿ ಮಾಡಿದ್ವಿ. ಅವರು ಇದನ್ನು ತೆರವುಗೊಳಿಸುವಂತ ಕೆಲವೊಬ್ಬರು ವಿಚಾರವಾಗಿ ತೆರವುಗೊಳಿಸುವಂತ ಕಾರ್ಯಕ್ಕೆ ಬಹುಶಃ ಸುಪ್ರೀಂ ಕೋರ್ಟ್ ಅಲ್ಲೂ ಇವತ್ತು ಅಪ್ಲೈ ಆಗಿರಬಹುದು. ಅದರ ಬಗ್ಗೆ ಅರ್ಜಿ ಮೊದಲಾಗಬೇಕಾಗಿರೋದು ಮಾಧ್ಯಮಗಳಲ್ಲಿ ಇದರ ಬಗ್ಗೆ ಧರ್ಮಸ್ಥಳದ ವಿಚಾರವಾಗಿ ಏನೂ ಬರಬಾರದು ಅನ್ನುವಂತ ಏನು ಗ್ಯಾಗ್ ಆಗಿದೆ ಅದು ತೆರವಾಗಬೇಕು. ಅಭಿವ್ಯಕ್ತಿ ಸ್ವಾತಂತ್ರ್ಯದ ಉಲ್ಲಂಘನೆ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಉಲ್ಲಂಘನೆಯಲ್ಲಿ ಇಡೀ ರಾಜ್ಯದಲ್ಲಿ ಧರ್ಮಸ್ಥಳದ ಜನರು ಕೋರ್ಟ್ಗೆ ಹೋಗಿ ಪ್ರಸಾರ ಮಾಡಬಾರದು ಅಂತ ಎಷ್ಟು ಆದೇಶ ತಂದಿದ್ದಾರೆ. ರಾಜ್ಯದ ಯಾರೆಲ್ಲ ತಂದಿದ್ದಾರೋ ಅದಕ್ಕಿಂತ ಜಾಸ್ತಿ ಧರ್ಮಸ್ಥಳದವರು ಒಬ್ಬರೇ ತಂದಿದ್ದಾರೆ. ಇಡೀ ರಾಜ್ಯದಲ್ಲಿ ಎಲ್ಲರೂ ಸೇರಿದ್ರು ಅಷ್ಟಿಲ್ಲ. ಹಾಗಾಗಿ ಒಬ್ಬ ಜನಪ್ರತಿನಿಧಿಯಾಗಿ ನಮ್ಮ ಫಂಡಮೆಂಟಲ್ ರೈಟ್ಸ್ ಏನಿದೆ, freedom of expression, freedom of speech, ಇದನ್ನ ವೀರೇಂದ್ರ ಹೆಗ್ಗಡೆ ಉಲ್ಲಂಘಿಸ್ತಿದ್ದಾರೆ. ಹಾಗಾಗಿ ಈ ತನಿಖೆಯ ಮೇಲೆ ಗಾಢ ಪ್ರಭಾವ ಹೇಳಿದಲ್ವಾ, ಅಂಗಿ ಬಿಚ್ಕೊಂಡು ಈ ರಾಜ್ಯದ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅವರ ಮುಂದೆ ನಿಂತ್ಕೊಂಡಿದ್ದಾರೆ ಅಂದಾಗ ಆ ವ್ಯಕ್ತಿಯ ಪ್ರಭಾವ ಈ ತನಿಖೆಯಲ್ಲಿ ಇರೋದಿಲ್ವಾ? ತನಿಖೆಗಳು ಬಹುತೇಕವಾಗಿ ಇಂತಹ ತನಿಖೆಗಳು ನಾಟಕ ಹೇಗಾಗುತ್ತೆ, ಮೊದಲೇ ವರದಿ ಸಿದ್ಧಪಡಿಸಲಾಗುತ್ತೆ, ಆ ವರದಿಗೆ ಪೂರಕವಾಗಿ ತನಿಖೆ ನಾಟಕಗಳಿರುತ್ತೆ. ಆ ತರದ್ದು ಆಗಬಾರ್ದು. ಸಿಟ್ಟೋ ಪಿಟ್ಟೋ ಮಾಡಿದ್ದಾರೆ, ಆ ಪಿಟ್ಟಲ್ಲಿ ನಾವು ಇರಲ್ಲ ಅಂತ ಈಗಾಗಲೇ ಇಬ್ರು ಹೇಳ್ತಾ ಇದ್ದಾರಂತೆ. ಪಿಟ್ಟೆ ಅದು, ಆ ಪಿಟ್ಟಲ್ಲಿ ನಾನಿರಲ್ಲ ಅಂತ ಇಬ್ರು ಹೇಳ್ತಾ ಇದ್ದಾರೆ. ಇದು ಪರಿಸ್ಥಿತಿ, ಯಾವ ತರಹದ ಪರೋಕ್ಷ ಪ್ರಭಾವಗಳು ಇವ್ರ ಮೇಲೆ ಇರುತ್ತೆ ಅಂತ. ಹಾಗಾಗಿ ವೀರೇಂದ್ರ ಹೆಗ್ಗಡೆ ಅವರು ದಯವಿಟ್ಟು ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು ಲೋಕ ರಾಜ್ಯಸಭಾ ಸ್ಥಾನಕ್ಕೆ. ನಾವು ಕೇಳಬೇಕು. ಇವತ್ತು ಪಕ್ಷಾತೀತವಾಗಿ ಇನ್ನೊಂದೊಂದು ಜೆಡಿಎಸ್ ಅವರು ಬಂದಿದ್ದಾರೆ, ಕಾಂಗ್ರೆಸ್ ಅವರು ಬಂದಿದ್ದಾರೆ, ಹಲವಾರು ಪಕ್ಷಗಳವರು ಬಂದಿದ್ದಾರೆ. ಮುಖ್ಯ ವಾಹಿನಿ ಏನು ಇವತ್ತು ರೆಪ್ರೆಸೆಂಟ್ ಮಾಡೋರ ಜೊತೆಗೆ ಬಹುಶಃ ಬಿಜೆಪಿ ಒಂದಷ್ಟು ಜನ ಇರಬಹುದು. ಹಾಗಾಗಿ ಕೇಳ್ತಿರುವಂತವ್ರು ಇವತ್ತು ಮುಂದಕ್ಕೆ ಏನಾಗಬೇಕು ಅನ್ನೋದಾಗ ಮೊದಲಿಗೆ ನನಗೆ ನನ್ನ ವಿನಂತಿ ಎಲ್ರಿಗೂ, ನಾವಂತೂ ಮಾತು ಆಡ್ತೀವಿ, ಕೋರ್ಟ್ಗೂ ಹೋಗ್ತೀವಿ, ಕೋರ್ಟ್ ಜೈಲ್ ಹಾಕಿದ್ರು ಜೈಲ್ಗೆ ಹೋಗ್ತೀವಿ. ನಾನಂತೂ ವೈಯಕ್ತಿಕವಾಗಿ ತೀರ್ಮಾನ ಮಾಡಿದ್ದೀನಿ. ಅದೇ ರೀತಿಯಲ್ಲಿ ಇನ್ನೂ ಹತ್ತಾರು ಜನ ನರೇಂದ್ರ, ರಂಗನಾಥ್, ನೀವೆಲ್ಲ ವಕೀಲರ ಸಂಘದ ಇದರಲ್ಲಿದ್ದವರು, ಇದನ್ನು ದಯವಿಟ್ಟು ನೀವೇನ ಪ್ರೋಬೋನೋ ಲಿಸ್ಟ್ ತಗೊಂಡು ಎಲ್ಲರ ಮೇಲೆ, ಇನ್ಕ್ಲೂಡಿಂಗ್ ಮೀಡಿಯಾ, ಮೀಡಿಯಾದವರು ಲೀಗಲ್ ಸೆಲ್ ಮಲ್ಕೊಟ್ಟಿದ್ದಾರೆ, ಅವರು ಸಹ ಬಹುಶಃ ಪ್ರಸಾದ ಬರಬೇಕು, ಪ್ರಸಾದ ಬಂದ ಮೇಲೆ ಹೋಗಿ ಅಂತ ತೆರವು ಮಾಡೋದಕ್ಕೆ ಹೋಗ್ತಾರೇನೋ. ಹಾಗಾಗಿ ನೀವೇ ಮುಂದೆ ನಿಂತು ನಿಮ್ಗೆ ಸಾಧ್ಯ ಆದ್ರೆ ಅದ್ರಲ್ಲಿ ಇದ್ರೆ ಮಾಡ್ಬೇಕು, ಅದು ಮೊದಲು ಅದಾಗಬೇಕು. ಮತ್ತೆ ಮುಂದೇನು ಈಗಾಗಲೇ ಇನ್ನು ಎಸ್ ಐ ಟಿ ಯಾವ ತರ ತನಿಖೆ ಮಾಡುತ್ತೋ ನಮಗೆ ಗೊತ್ತಿಲ್ಲ. ವಿಶೇಷವಾಗಿ ಇಷ್ಟು ಅಸಹಜ ಸಾವುಗಳು ಕೇವಲ ಧರ್ಮಸ್ಥಳದಲ್ಲಿ ಅಷ್ಟೇ ಅಲ್ಲ, ಯಾವುದೇ ಅಸಹಜ ಸಾವುಗಳಾಗುತ್ತಿರುವಾಗ ಭಾರತದಲ್ಲಿ ಅಥವಾ ಕರ್ನಾಟಕದಲ್ಲಿ ಯಾವ ತರದ ವಿಲೇವಾರಿ ಆಗ್ತಾ ಇದೆ ಅನ್ನೋದು ನಮಗೆ ಗಾಬರಿ ಹುಟ್ಟಿಸ್ಬೇಕು. ಕೇವಲ ಧರ್ಮಸ್ಥಳದಲ್ಲ, ಅಲ್ಲಿ ಧರ್ಮಸ್ಥಳದಲ್ಲಿ ಯಾವುದೇ ಒಂದು ಅನ್ಯಾಚುರಲ್ ಡೆತ್ ಆದಾಗ ಹೂಳಿದ್ದಾರೆ, ಹೌದು ನಾವು ಹೂಳಿದ್ದೀವಿ ಅಂತ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಸ್ಪಷ್ಟವಾಗಿ ವೀರೇಂದ್ರ ಹೆಗ್ಗಡೆ ವಕ್ತಾರಿಕೆ ಮಾಡುವ ಸಂದರ್ಭದಲ್ಲಿ ಹೇಳಿದ್ದಾರೆ. ಅವ್ನು ವೀರೇಂದ್ರ ಹೆಗ್ಗಡೆ ಅವರು ಪರವಾಗಿ ಬಂದವನು, ಅವನೇ ಹೇಳುವ ಹೌದು ಧರ್ಮಸ್ಥಳದಲ್ಲಿ ಅಸಹಜ ಸಾವುಗಳಾಗ್ತಿದ್ರೆ ನಾವು ಹೂಳ್ತಿದ್ವಿ, ಅದರಲ್ಲಿ ವಿಶೇಷ ಅಂತ. ಯಾವುದೇ ಅನ್ಯಾಚುರಲ್ ಡೆತ್ ಆದ್ರೂ ಅದು ಐಡೆಂಟಿಫೈ ಮಾಡೋದಕ್ಕೆ ಎಪ್ಪತ್ತೆರಡು ಗಂಟೆಗಳ ಕಾಲ ಮಾರ್ಚಲ್ಲಿ ಇಟ್ಕೊಳ್ಬೇಕು, ಬಾಡಿ ಫ್ಲೂಯಿಡ್ಸ್ ಕಲೆಕ್ಟ್ ಮಾಡಬೇಕು, ಫಿಂಗರ್ ಪ್ರಿಂಟ್ಸ್ ತಗೊಳ್ಬೇಕು, ಬ್ಲಡ್ ಯೂರಿನ್ ಸ್ಯಾಂಪಲ್ಸ್ ತಗೊಳ್ಬೇಕು, ಮಾಧ್ಯಮಗಳಿಗೆ ವರದಿ ಕೊಡಬೇಕು, ಮಾಹಿತಿ ಕೊಡಬೇಕು. ಅದಾದ ನಂತರ ಮೂರು ದಿವಸ ಆದ್ಮೇಲೂ ಕರ್ನಾಟಕದಲ್ಲಿ ಹತ್ತು ದಿವಸಗಳ ತನಕ ಇಟ್ಕೋಬೇಕು ಹೋದಂತೆ ಏನು ಮಾರ್ಚರಿಯಲ್ಲಿ ಕೋಲ್ಡ್ ಸ್ಟೋರೇಜ್ ಅಲ್ಲಿ ಇಟ್ಕೊಂಡು ಅದಾದ ನಂತರ ವಿಲೇವಾರಿ ಸ್ಥಳೀಯ ಸಂಪ್ರದಾಯದ ಪ್ರಕಾರ ವಿಲೇವಾರಿ ಮಾಡಬೇಕು, ಅನ್ಯ ಅನ್ಐಡೆಂಟಿಫೈಡ್ ಅನ್ಕ್ಲೈಮ್ಡ್ ಬಾಡಿ ಸಿಕ್ಕಾಗ ಅಂತ. ಆದ್ರೆ ಧರ್ಮಸ್ಥಳದಲ್ಲಿ ನೂರಾರು ಸಂಖ್ಯೆಯಲ್ಲಿ ತನಕ ಆಗಿದೆ ಅಂತ ಹೇಳ್ತಾ ಇದ್ರೆ ನಮ್ಮ ರಾಜ್ಯದಲ್ಲಿ ಪೊಲೀಸರು ಸಹ ಬಹುತೇಕವಾಗಿ ಆ ಪೋಸ್ಟ್ ಮಾರ್ಟಮ್ ಮಾಡೋದಕ್ಕೆ ಹೋಗ್ತಾ ಇಲ್ಲ ಅನ್ಸುತ್ತೆ, ಅನ್ಯಾಚ ಯಾವುದೋ ಬಾಡಿಗಳು ಸಿಕ್ಕಾಗ. ಯಾವ ಎಲ್ಲ ಪರಿಸ್ಥಿತಿಗಳನ್ನ ಗಮನಿಸಿಕೊಂಡು ನಾವು ಆ ವಿಚಾರವಾಗಿ ಒಂದು ಪೊಲೀಸ್ ಸುಧಾರಣೆಗಳಾಗುವ ರೀತಿಯಲ್ಲಿ ಸರ್ಕಾರದ ಮೇಲೆ ಒತ್ತಡ ಹೇರಬೇಕು, ಸರ್ಕಾರವನ್ನ ಕೇಳಬೇಕು. ಇವತ್ತಿರುವಂತಹ ಏನು ಒಂದು ಗೃಹ ಮಂತ್ರಿಗಳ ಬಗ್ಗೆ ನಿಜಕ್ಕೂ ನಮಗೇನು ಅಂತಹ ನಂಬಿಕೆ ಇಲ್ಲ, ಅವ್ರು ಈ ತರದ್ದೆಲ್ಲ ತಿಳ್ಕೊಂಡು ಪೊಲೀಸ್ ವ್ಯವಸ್ಥೆಯಲ್ಲಿ ಇದೆಲ್ಲ ಸುಧಾರಣೆ ತರ್ತಾರೆ ಅಂತ. ಹಾಗಾಗಿ ಅದನ್ನು ಕೇಳಬೇಕು. ಮತ್ತೆ ಎರಡು ರೀತಿಯಲ್ಲಿ, ಒಂದು ಕಾನೂನಾತ್ಮಕ ಹೋರಾಟ, ಒಂದು ನಿಗಾ ವಹಿಸುವಂತದ್ದು. ನೀವೆಲ್ಲ ಆ ಗೋಪಾಲ್ ಗೌಡರು, ದ್ವಾರಕನಾಥ್ ಅವರು, ಬಾಲನವರು, ನೀವೆಲ್ಲ ಹೋಗಿ ಪತ್ರಿಕಾಗೋಷ್ಠಿ ಮಾಡಿದ್ದು ಬಹಳ ದೊಡ್ಡ ಮಟ್ಟದ ಪ್ರಭಾವವನ್ನು ಬೀರಿದೆ. ಅದ್ರ ಜೊತೆಗೆ ಮುಂದಿನ ದಿನಗಳಲ್ಲೂ ನಿಗಾವಣೆ ವಹಿಸುವಂತಹ ಒಂದು ಕೆಲಸಕ್ಕೆ ಒಂದು ಹೋರಾಟ ಸಮಿತಿ ಅಂತ ಮಾಡಿಕೊಂಡು ಒಂದು ಹದಿನೈದು ದಿವಸಕ್ಕಾದ್ರೂ ಒಂದ್ಸಲ ಸಭೆ ಸೇರಿ ಮುಂದಿನ ಚಟುವಟಿಕೆಗಳನ್ನ ಗಮನಿಸಬೇಕು ಅಂತ ನಾನು ಕೋರ್ಕೊಳ್ತೀನಿ. ಅದೇ ರೀತಿ ಬೇರೆ ತರಹದ ಬೀದಿ ಹೋರಾಟಗಳು, ಸಾರ್ವಜನಿಕ ಸಭೆಗಳಾಗಬೇಕು. ಮುಂದಿನ ಯಾವ್ದಾದ್ರು ಇನ್ನೊಂದು ವಾರ ಎರಡು ವಾರದಲ್ಲಿ ಹಲವಾರು ಸಂಘ ಸಂಸ್ಥೆಗಳ ಪ್ರತಿನಿಧಿಗಳೆಲ್ಲ ಸೇರಿಸಿಕೊಂಡು ನಾವು ಬೆಂಗಳೂರಿನಲ್ಲಿ ಒಂದು ಬೆಂಗಳೂರು ಚಲೋ ತರಹದ ಕಾರ್ಯಕ್ರಮವನ್ನ ಕಾರ್ಯಕ್ರಮಕ್ಕೆ ಕರೆ ಕೊಡಬೇಕು. ನಾವು ನಮ್ಮ ಪಕ್ಷದ ವತಿಯಿಂದ ಅಂತಹ ಹೋರಾಟವನ್ನು ಯಾರಾದ್ರೂ ರೂಪಿಸಿದ್ರೆ ನಾವು ಅವ್ರ ಜೊತೆಗೆ ಸೇರ್ಕೊಳ್ತೀವಿ, ಅಥವಾ ನಾವೇ ಹೋರಾಟ ರೂಪಿಸೋದು, ದಯವಿಟ್ಟು ನೀವು ಬನ್ನಿ ಅಂತ ಕೇಳ್ಕೊಳ್ತೀವಿ. ಅದೇ ರೀತಿಯಲ್ಲಿ ಧರ್ಮಸ್ಥಳಕ್ಕೆ ಧರ್ಮಸ್ಥಳಕ್ಕೂ ಸಹ ನಾವು ಹೋಗ್ಬೇಕು, ಧರ್ಮಸ್ಥಳ ಚಲೋ ಅಂತ ಕರೆ ಕೊಡಬೇಕು. ರಾಜ್ಯದ ಜನ ಅದು ಧರ್ಮಸ್ಥಳ, ಅದು ಖಾಸಗಿ ಆಸ್ತಿಯಾಗಿ ಉಳಿಬಾರ್ದು, ಅದು ಖಾಸಗಿ ಆಸ್ತಿಯಾಗಿ ಉಳಿಬಾರ್ದು, ಅದು ಸಾರ್ವಜನಿಕರ ಆಸ್ತಿ ಆಗಬೇಕು. ಯಾಕಂದ್ರೆ ರಾಜ್ಯದ ಜನ ಲಕ್ಷಾಂತರ ಸಂಖ್ಯೆಯಲ್ಲಿ ಅಲ್ಲಿ ಹೋಗಿ ಅದಕ್ಕೆ ದೇಣಿಗೆ ಕೊಟ್ಟಿರೋದ್ರಿಂದ, ದಾನ ಕೊಟ್ಟಿರೋದ್ರಿಂದ ಅಲ್ಲಿ ಏನು ಭತ್ತ ಗಿತ್ತ ಎಷ್ಟೋ ದೇವಸ್ಥಾನಗಳಿಗೆ ನಮ್ಮ ರಾಜ್ಯದಲ್ಲಿ ತಾವು ಬೆಳೆದಂತ ಫಸಲಿನ ಮೊದಲ ಫಸಲನ್ನ, ಕೊಯ್ಲನ್ನ ತಗೊಂಡೋಗಿ ದೇವಸ್ಥಾನಗಳಿಗೆ, ಮಠಗಳಿಗೆ ಕೊಡ್ತಾರೆ. ಅಂತಹ ಒಂದು ನಂಬಿಕೆ ಇರುವಂತಹ ಈ ದೇಶದಲ್ಲಿ ಅದನ್ನ ಬಳಸಿಕೊಂಡು ಟ್ಯಾಕ್ಸ್ ಫ್ರೀ ದುಡ್ಡನ್ನ ತಗೊಂಡು ಅವರು ಬೇಕಾದಂತ ರೀತಿಯಲ್ಲಿ ಖಾಸಗಿ ಎಂಪೈರ್ ಕಟ್ಕೊಳ್ಳುವಂಥದ್ದು ಇದು ಪ್ರಜಾಪ್ರಭುತ್ವಕ್ಕೆ ಬಹಳ ದೊಡ್ಡ ಮಟ್ಟದ ಅಪಾಯಕಾರಿಯಾದಂತಹ ಬೆಳವಣಿಗೆ. ಇದು ಕೇವಲ ಒಬ್ಬರಲ್ಲ, ಇಂತಹ ಹತ್ತಾರು ಮಾಫಿಯಾ ಇದೆ ಕರ್ನಾಟಕದಲ್ಲಿ. ಹಾಗಾಗಿ ಇವತ್ತು ನನ್ನ ಪ್ರಕಾರ ನಾವು ಬಹಳ ಸ್ಪಷ್ಟವಾಗಿ ಇಂತಹ ವಿಚಾರಗಳಲ್ಲಿ ಕೇಳಬೇಕು, ಅದನ್ನ ಸರ್ಕಾರ ವಹಿಸ್ಕೊಳ್ಬೇಕು. ತಿರುಪತಿ ದೇವಸ್ಥಾನ ಇದ್ದಾಗೆ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ದೇವಸ್ಥಾನ ಧರ್ಮಸ್ಥಳ ದೇವಸ್ಥಾನ, ಅದು ಸರ್ಕಾರದ ವಶಕ್ಕೆ ಬರಬೇಕು. ಆಮೇಲೆ ಧರ್ಮಾಧಿಕಾರಿ, ಕಾವಂದ ಈ ತರ ಬರೆಯುವಂತಹ ಮೂರ್ಖ ಮಾಧ್ಯಮದವರು ಅಂತ ಪದಗಳನ್ನ ಬಳಸೋದನ್ನ, ದೊರೆ, ಧಣಿ, ಸಾಹುಕಾರ, ಕಾವಂದ, ಧರ್ಮಾಧಿಕಾರಿ ಅನ್ನೋದನ್ನ ಬಳಸೋದನ್ನ ನಾವು ತಿರಸ್ಕರಿಸಬೇಕು. ಮತ್ತೆ ಮಾಧ್ಯಮದವರು ಎಚ್ಚರಿಕೆ ಕೊಡಬೇಕು. ನಿನಗೆ ಕಾವಂದ ಇರ್ಬೋದು, ನಿನಗೆ ಧರ್ಮಾಧಿಕಾರಿ ಇರ್ಬೋದು, ನಿನಗೆ ಸಾಹೇಬ ಇರ್ಬೋದು, ಜನರಿಗೆಲ್ಲ ನಾವು ಇದನ್ನ ಸ್ಪಷ್ಟವಾಗಿ ಹೇಳುವಂತಹ ಸಂದರ್ಭ ಬಂದಿದೆ. ಹಾಗಾಗಿ ಪ್ರಜಾಪ್ರಭುತ್ವದಲ್ಲಿ ಅವರ ಅಧಿಕೃತವಾದ ಹುದ್ದೆಗಳೇನಾದ್ರೂ ಇದ್ರೆ ಅದನ್ನ ನಾವು ಹೇಳ್ಬಹುದೇ ಹೊರತು ಈ ತರ ಈ ತರಹದ ವಿಶೇಷವಾಗಿ ಆಂಟಿ ಡೆಮೊಕ್ರೆಟಿಕ್ ವ್ಯಾಲ್ಯೂಸ್ ನ ಹೇರುವಂತಹ ಈ ಬಿರುದಾವಳಿಗಳನ್ನ ಯಾರೇ ಬಳಸಿದ್ರು ಇದನ್ನ ನಾವು ಬಳಸಬಾರದು ಅಂತ ಸ್ಪಷ್ಟವಾಗಿ ಹೇಳುವಂತದ್ದಾಗಬೇಕು. ಇದು ಆಕ್ಚುಲಿ ಕಾನೂನಲ್ಲೇ ಬರಬೇಕು. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಹೇಳಿದೆ, ನೀವು ಅದನ್ನ ಮೈಲಾರ್ಡ್ ಅನ್ಬೇಡಿ ಅಥವಾ ಇನ್ನೇನೋ ಇದೆಯಲ್ವಾ ಬೇರೆ ತರದ್ದು ಅವೆಲ್ಲ ಮಾಡಬೇಡಿ ಅಂತ, ಸರ್ ಅನ್ಬೇಕು ಅಂತ ಏನಾದ್ರು ಬಳಸಿ ಅಂತ, ಈ ತರದನ್ನ ಕಾನೂನಲ್ಲೂ ತಂದು ಒಂದು ರೀತಿಯಲ್ಲಿ ಅವರನ್ನ ನಿಲ್ಲಿಸಬೇಕು. ಇಲ್ಲ ಅಂದ್ರೆ ಅವರ ಯೋಗ್ಯತೆಗೆ ಮೀರಿದಂತಹ ಒಂದು ಪಾವಿತ್ರ್ಯತೆಯನ್ನ ಜನ ಇವರಿಗೆ ಏನು ಅಗತ್ಯ ಇಲ್ಲದೆ ಅಥವಾ ಏನಂತಾರೆ ಅನಿವಾರ್ಯವಾಗಿ ಕೊಡುವಂತಹ ಸ್ಥಿತಿ ಬರುತ್ತೆ. ಹಾಗಾಗಿ ಇಂತಹ ಹಲವಾರು ವಿಚಾರಗಳ ಬಗ್ಗೆ ಇರುವಂತವರೆಲ್ಲರೂ ದಯವಿಟ್ಟು ಯೋಚನೆ ಮಾಡಿ. ಏನು ಸಭೆ ತೀರ್ಮಾನ ತಗೊಳ್ಳುತ್ತೆ ಅಥವಾ ಮುಂದಿನ ಹೋರಾಟಗಳನ್ನ ರೂಪಿಸುತ್ತೆ, ನಾವು KRS ಪಕ್ಷ ಖಂಡಿತವಾಗಿ ಅದರಲ್ಲಿ ನಾವು ಭಾಗವಹಿಸ್ತೀವಿ, ಬೆಂಬಲ ಕೊಡ್ತೀವಿ. ಅದೇ ತೀರ ತರಹಕ್ಕೆ ನಾವು ಸಹ ಮುಂದೇನು ಹೋರಾಟಗಳನ್ನ ರೂಪಿಸ್ತೀವಿ. ಹಿಂದೆ ನಾವು ಹಿಂದೆ ಹೋರಾಟ ರೂಪಿಸಿದಾಗ ಹಲವಾರು ಜನ ಹಲವಾರು ಕಾರಣಗಳ ಬಂದಿರದೇ ಇರಬಹುದು, ಬೆಂಬಲಿಸದೇ ಇರಬಹುದು, ಅಥವಾ ಮಾಧ್ಯಮಗಳಲ್ಲಿ ಹಾಗೆ ನಾನು ಹೇಳಿದಾಗೆ ಅವರು ಬಾಯಿ ಮುಚ್ಚಿಕೊಂಡಿರೋ ಕಾರಣಕ್ಕಾಗಿ, ಅಲ್ಲಿ ಬಾಯಿ ಮುಚ್ಚಿರುವಂತಹ ಕಾರಣಕ್ಕಾಗಿ ಅದು ಪ್ರಸಾರ ಆಗದೇ ಇರಬಹುದು. ಅದು ನಮ್ಮದೇ ಆದಂತಹ ಮಾಧ್ಯಮಗಳ ಮೂಲಕ ನಾವು ಅದನ್ನ ಜನರಿಗೆ ತಲುಪಿಸಿದ್ದೀವಿ. ದಯವಿಟ್ಟು ನೀವು ಸಹ ಅದರಲ್ಲಿ ಅಂತಹದ್ರಲ್ಲಿ ಅಂತ ಸಂದರ್ಭದಲ್ಲಿ ಜೊತೆಗೂಡಿ ಅಂತ ನಾನೆಲ್ಲರಲ್ಲೂ ಕೇಳ್ಕೊಳ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ಈಗ ನನ್ನ ಇಷ್ಟೊತ್ತು ವಿಚಾರಗಳನ್ನ ಕೇಳಿದ್ದು.